ಅಪ್ರಾಪ್ತರಿಗೆ ವಾಹನ ನೀಡಿದರೆ 25,000 ದಂಡ ಹಾಕ್ತಿವಿ,ಎಸ್ ಪಿ ಕುಶಾಲ್ ಚೌಕ್ಸೆ ಖಡಕ್ ವಾರ್ನಿಂಗ್. ಚಿಂತಾಮಣಿ: ಸಂಚಾರಿ ನಿಯಮಗಳನ್ನು ಗಾಳಿಗೆ ತೂರಿ ವಾಹನ ಚಾಲನೆ ಮಾಡುವ ಅಪ್ರಾಪ್ತರ ಪೋಷಕರನ್ನು ಕರೆಸಿ ಸಂಚಾರಿ ನಿಯಮ ಉಲ್ಲಂಘಿಸಿದರೆ ಕಠಿಣ ಕ್ರಮಗಳ ಜರುಗಿಸುವುದಾಗಿ ಎಸ್ಪಿ ಕುಶಾಲ್ ಚೌಕ್ಸೆ ಎಚ್ಚರಿಕೆ ನೀಡಿದರು. ಇಂದು ಚಿಂತಾಮಣಿ ನಗರ ಭಾಗದಲ್ಲಿ ಅಪ್ರಾಪ್ತರು ಓಡಿಸುತ್ತಿದ್ದ 60ಕ್ಕಿಂತ ಹೆಚ್ಚು ದ್ವಿಚಕ್ರ ವಾಹನಗಳನ್ನು ಹಿಡಿದು ಚಿಂತಾಮಣಿ ನಗರ ಠಾಣೆ ಪೊಲೀಸರು ದಂಡ ವಿಧಿಸಿ ಅವರ ಪೋಷಕರಿಗೆ ಕಾನೂನಿನ ಅರಿವು ಮೂಡಿಸಲಾಯಿತು. ಈ ವೇಳೆ ಎಸ್ಪಿ ಕುಶಾಲ್ ಚೌಕ್ಸೆ ರವರು ಮಾತನಾಡಿ, ಹೆಲೈಟ್ ಧರಿಸಲು ಉದಾಸೀನತೆ ತೋರುವ ಜೊತೆಗೆ ಸಂಚಾರಿ ನಿಯಮ ಉಲ್ಲಂಘಿಸುವುದು ಸರಿಯಲ್ಲ. ವಾಹನ ಸಂಚಾರ ನಿಯಮ ಎಲ್ಲೆಡೆ ಅನ್ವಯವಾಗುತ್ತದೆ. ವಾಹನ ಸವಾರರು ತಪ್ಪದೇ ಪಾಲಿಸಬೇಕೆಂದು ಸೂಚಿಸಿದರು. ಅಪ್ರಾಪ್ತ ವಯಸ್ಸಿನ ವಾಹನ ಚಾಲಕರ ನಿಯಂತ್ರಣ ಕುರಿತು ಜಿಲ್ಲೆಯ ಎಲ್ಲಾ ತಾಲೂಕಿನಲ್ಲಿ ಪೊಲೀಸರು ಕಾರ್ಯಾಚರಣೆ ನಡೆಸುತ್ತಿದ್ದು, ಇಲ್ಲಿಯವರೆಗೆ ಚಿಕ್ಕಬಳ್ಳಾಪುರದಲ್ಲಿ 40 ಹಾಗೂ ಬಾಗೇಪಲ್ಲಿಯಲ್ಲಿ 22 ವಾಹನಗಳು ವಶಕ್ಕೆ ತೆಗೆದಿದ್ದು, ಅವರ ಪೋಷಕರನ್ನು ಕರೆಸಿ ಕಾನೂನಿನ ಅರಿವು ಮೂಡಿಸಲಾಗಿದೆ. ಅಪ್ರಾಪ್ತರಿಗೆ ಯಾವುದೇ ಕಾರಣಕ್ಕೂ ವಾಹನ ನೀಡಬಾರದು. ಇದು ಮುಂದುವರಿದರೆ ಕ್ರಮ ಕೈಗೊಳ್ಳಲಾಗುವುದು. ಸಂಚಾರಿ ನಿಯಮ ಪಾಲಿಸದೆ ವಾಹನ ಚಲಾಯಿಸುವವರ ಮೇಲೆ ಹದ್ದಿನ ಕಣ್ಣಿಡಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಅಡಿಷನಲ್ ಎಸ್ಪಿ ಜಗನ್ನಾಥ್ ರೈ, ಡಿವೈಎಸ್ಪಿ ಮುರಳೀಧರ್, ನಗರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ವಿಜಿಕುಮಾರ್, ಗ್ರಾಮಾಂತರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಶಿವರಾಜ್ ಸೇರಿದಂತೆ ಮತ್ತಿತರರು ಇದ್ದರು.
ಈಗ ಬಿಲೋ 18 ಅಂದರೆ minor, under age driving allowed ಇಲ್ಲ. ಮೋಟಾರ್ ವೆಹಿಕಲ್ ಆ್ಯಕ್ಟ್ ಪ್ರಕಾರ ಯಾರು ಅಂಡರ್ ಏಜ್ ಡ್ರೈವಿಂಗ್ ಮಾಡ್ತಾ ಇದ್ದಾರ, ಅವ್ರ ಮೇಲೆ 25,000ದು ಫೈನ್ ಇದೆ. ಅವ್ರ ತಂದೆ ತಾಯಿ ಮೇಲೆ ಅಥವಾ ಯಾರ್ದು ಗಾಡಿ ಇದೆ, ಆ ಓನರ್ ಮೇಲೆ, ಯಾರು ಅವ್ರಿಗೆ ಗಾಡಿ ಕೊಟ್ಟಿದ್ದಾರ. 3 ವರ್ಷ ಅದು ಶಿಕ್ಷೆ ಇದೆ. ಒಂದು ವರ್ಷ ಗಾಡಿ ಸೀಸ್ ಆಗುತ್ತೆ, ರಿಜಿಸ್ಟ್ರೇಷನ್ ಕ್ಯಾನ್ಸಲ್ ಆಗುತ್ತೆ, ಮತ್ತು ನಿಮ್ಮ ತಂದೆ ತಾಯಿ ವಗೇರದು ಯಾವುದು ಲೈಸೆನ್ಸ್ ಇದೆ, ಅದು ಕೂಡ ಸೀಸ್ ಆಗುತ್ತೆ ಅಲ್ವಾ? ಸೊ ಈಗಂತೂ ನೀವು ಎಲ್ಲರೂ ಸುಮಾರು ಜನ ಇವತ್ತು ನಾನು ನೋಡ್ತಾ ಇದ್ದೀನಿ, ತುಂಬ ಕಡಿಮೆ ಏಜ್ ಇದೆ, ಓಡಾಡ್ತಾ ಇದ್ದಾರೆ. ಮೇ ಬಿ ಸುಮಾರು ಜನ ನಾವು ಚೆಕ್ ಮಾಡ್ತೀವಿ, ವೀಲಿಂಗ್ ವಗೇರ ಕೂಡ ಮಾಡ್ತಾರೆ, ರ್ಯಾಶ್ ಡ್ರೈವಿಂಗ್ ಕೂಡ ಮಾಡ್ತಾರೆ. ಸಮಸ್ಯೆ ಏನಿದೆಯಾ, ನಾವು ನೋಡ್ತಾ ಇದ್ದೀವಿ, ಪ್ರತಿದಿನ ಹೆಚ್ಚಿನ ಸಂಖ್ಯೆಯಲ್ಲಿ ಆಕ್ಸಿಡೆಂಟ್ಸ್ ಆಗ್ತಾ ಇದೆ. ಮತ್ತು ಮಕ್ಕಳುದು ಆಕ್ಸಿಡೆಂಟ್ಸ್ ಜಾಸ್ತಿ ಆಗ್ತಾ ಇದೆ, ಡೆತ್ ಆಗ್ತಾ ಇದೆ. ಲಾಸ್ಟ್ 6 ತಿಂಗಳು ಹಿಂದೆ Chikkaballapur rural limits Isha foundation ಹೋಗುವಾಗ ದಾರಿಯಲ್ಲಿ ಒಂದು ಆಕ್ಸಿಡೆಂಟ್ ಆಯಿತು. 3 ಜನ ಮಕ್ಕಳು ಗಾಡಿ ಡ್ರೈವ್ ಮಾಡ್ತಾ ಇದ್ದಾರೆ, 17-18 ಏಜ್ ಅವರದ್ದು 3 ಜನ. ಅದು ಟ್ರಿಪಲ್ ರೈಡಿಂಗ್ ಮಾಡ್ತಾರೆ. ಫಸ್ಟ್ ಹೆಲ್ಮೆಟ್ ಹಾಕಲ್ಲ, ಲೈಸೆನ್ಸ್ ಇಲ್ಲ, 3 ಜನ ಹೋಗ್ತಾ ಇದ್ದಾರೆ ರಾತ್ರಿ ಟೈಮ್ಗೆ. ಒಂದು ಟ್ರ್ಯಾಕ್ಟರ್ ಜೊತೆಗೆ ಆಕ್ಸಿಡೆಂಟ್ ಆಯಿತು, 3 ಜನದ್ದು ಸ್ಪಾಟಲ್ಲಿ ಡೆತ್ ಆಯಿತು. ತಂದೆ ತಾಯಿ ಕೂಡ ಅರ್ಥ ಆಗಬೇಕು, ನಿಮ್ಮ ಮಕ್ಕಳದ್ದು ಭವಿಷ್ಯ ನಿಮ್ಮ ಕೈಯಲ್ಲಿ ಇದೆ. ನೀವು ಅವರಿಗೆ ಈ ಏಜಲ್ಲಿ ಸರಿಯಾಗಿ ಥರ ನೋಡಲ್ಲ, ಅವರಿಗೆ ಸ್ಟಾಪ್ ಮಾಡಲ್ಲ, ನಿಮ್ಮ ಕೈಯಿಂದ ಹೊರಗಡೆ ಹೋಗ್ತಾರೆ, ಆಮೇಲೆ ಅವ್ರು ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ. ಈ ಏಜಲ್ಲಿ ಜಾಸ್ತಿ ಕಂಟ್ರೋಲ್ ಮಾಡೋಕ್ಕೆ ಅವಶ್ಯಕತೆ ಇದೆ ಅವರೆಲ್ಲರಿಗೆ, ಇಲ್ವಾ? ಸೊ ಈಗ ಈ ವೆಹಿಕಲ್ಸ್ ಹೇಗೆ ಡ್ರೈವ್ ಮಾಡ್ತಾ ಇದ್ದಾರೆ ಅದು ಯಾವುದು ಕಾರಣಕ್ಕೆ ಅಲೌಡ್ ಮಾಡಲ್ಲ ನಾವು. ಮತ್ತು ಈ ವೆಹಿಕಲ್ಸ್ ಮೇಲೆ ನಾವು ಫೈನ್ ಕೂಡ ಹಾಕ್ತೀವಿ. ನೀವು ಕೂಡ ಅರ್ಥ ಆಗಬೇಕು, ಹೆಲ್ಮೆಟ್ದು ಎಷ್ಟು ಫೈನ್ ಇದೆ? 500 ರೂಪಾಯಿ ಫೈನ್ ಇದೆ ಹೆಲ್ಮೆಟ್ದು ಅಷ್ಟೇ. ಬಟ್ ನೀವು ಅಂಡರ್ ಏಜ್ ಡ್ರೈವಿಂಗ್ ಮಾಡ್ತಾರಾ, ಮೈನರ್ ಆಗಿ ಡ್ರೈವಿಂಗ್ ಮಾಡ್ತಾರಾ, 18ರಿಂದ ಏಜ್ ಕಮ್ಮಿ ಇದೆ ಡ್ರೈವಿಂಗ್ ಮಾಡ್ತಾರಾ, 25,000 ಫೈನ್ ಇದೆ. ಹಾಂ,
ಗೊತ್ತಿದೆಯಾ?
ಅರ್ಥ ಆಗ್ತಾ ಇದೆ ಇಲ್ಲ?
ಪೇರೆಂಟ್ಸ್ಗೆ ಗೊತ್ತಿದೆಯಾ?
ಹೇಳಿ, ಎಷ್ಟಿದೆ ಎಷ್ಟಿದೆ ಹೇಳಿ ಇನ್ನೊಂದ್ಸಲ, ಇನ್ನೊಂದ್ಸಲ ಗಟ್ಟಿಯಾಗಿ ಹೇಳಿ,
ಜೋರಾಗಿ ಹೇಳಿ, ಜೊತೆಗೆ ಏನು ಕೇಳಿಸ್ತಾ ಇಲ್ಲ.
ಇನ್ನೊಂದ್ಸಲ.
ಜೋರಾಗಿ ಹೇಳಿಲ್ಲ ಎಲ್ಲರೂ ಫೈನ್ ಹಾಕ್ತೀನಿ, ಹೇಳಿ ಜೋರಾಗಿ.
ಸರ್, ಇವ್ರಿಗೆಲ್ಲ 25,000 ಕಟ್ಟಬೇಕನ್ನೋ ಭಯ ಇಲ್ಲ sir. They are all laughing and they are enjoying.
ತೊಂದರೆ ಆಗ್ತದೆ, ಟ್ರಾಫಿಕ್ ಜಾಸ್ತಿ ಖರಾಬ್ ಆಗ್ತದೆ, ಆಕ್ಸಿಡೆಂಟ್ ಜಾಸ್ತಿ ಆಗ್ತದೆ. ಈ ಥರ ಮಾಡೋಕ್ಕೆ ನಾವು ಯಾರಿಗೆ ಬಿಡಲ್ಲ. ಮತ್ತೆ ನಿಮಗೆ ಈಗ ನಾವು ಸರಿಯಾಗಿ ಥರ ತಿಳಿಸ್ತಾ ಇದ್ದೀವಿ, ಅರ್ಥ ಆಗಲ್ಲ ತೋ ಏನು ತೊಂದರೆ ಇಲ್ಲ, ನಮಗೆ ಏನು ಸಮಸ್ಯೆ ಇಲ್ಲ. ನಾವು ಎಲ್ಲ ಗಾಡಿ ಸೀಸ್ ಮಾಡಿಕೊಂಡು ಕೋರ್ಟ್ಗೆ ಕೊಡ್ತೀವಿ. ಆಮೇಲೆ ನೀವು ಕೇಸ್ ಕೂಡ ಆಗುತ್ತೆ, 25,000 ಫೈನ್ ಕೂಡ ಆಗುತ್ತೆ. ಆಮೇಲೆ ಕೋರ್ಟಲ್ಲಿ ನೀವು ನೋಡಿ 3 ವರ್ಷದ ಸಜಾ ಕೂಡ ಆಗುತ್ತೆ. ಮತ್ತೆ ಈ ಥರ ಎಲ್ಲಕ್ಕೆ ನಾವು ಜೋಕ್ ಮಾಡ್ತಾ ಇದ್ದೀವಿ, ಪೂರ್ತಿ ಡಿಸ್ಟಿಕಲ್ಲಿ ಇದೇ ಮಾಡ್ತಾ ಇದ್ದೀವಿ. ನಿನ್ನೆ 40 ವೆಹಿಕಲ್ ಇದೇ ಥರ ಸೀಸ್ ಮಾಡಿದ್ದೀವಿ. ಬಾಗೇಪಲ್ಲಿಯಲ್ಲಿ 40 ವೆಹಿಕಲ್ ಮಾಡಿದ್ದೀವಿ. ಈ 40 ವೆಹಿಕಲ್ ಹಿಂದೆ 3 ಕೇಸಸ್ ಆಲ್ರೆಡಿ ಆಗಿದೆ ಮಕ್ಕಳ ಮೇಲೆ, ಮಕ್ಕಳದ್ದು ತಂದೆ ತಾಯಿ ಮೇಲೆ. ಅರ್ಥ ಆಗಬೇಕು, ಯಾರು ನಮಗೆ ಈ ಥರ ಸಿಗ್ತಾರ, ಗಾಡಿ ಓಡಾಡ್ತಾ ಇದ್ದಾರ ರೋಡಲ್ಲಿ, ಯಾರು ಈ ಥರ ಮತ್ತೆ ಸಿಗ್ತಾರ, ನಾವು ಕೇಸ್ ರಿಜಿಸ್ಟರ್ ಮಾಡಿಕೊಂಡು ಡೈರೆಕ್ಟ್ 3 ಇಯರ್ಸ್ದು ಪನಿಷ್ಮೆಂಟ್ ಇದೆ. ಅರ್ಥ ಆಗಬೇಕು, ಸೀರಿಯಸ್ ಆಗಿ ತಗೋಬೇಕು ಇದನ್ನು.
ಹೇಳ್ತಾ ಇರುವಂಥದ್ದು ನಿಮಗೆ ಕಾನೂನಿನ ಅರಿವು ಕಮ್ಮಿ ಇದೆ. ಈಗ ನೀವು ಕೂಡ ಏನಾಗಿದ್ದೀರಿ? ಓ ಇಲ್ಲ, ನನ್ನ ಮಗನಿಗೆ ಗಾಡಿ ಓಡಿಸೋಕ್ ಬರ್ತದೆ, ಗಾಡಿ ಓಡಿಸ್ಲಿ. ಗಾಡಿ ಓಡಿಸ್ಬೇಕು ಅಂದ್ರೆ ಅದಕ್ಕೊಂದು ಕಾನೂನಿದೆ. 18 ವರ್ಷ ಗೇರ್ನ ಗಾಡಿ ಓಡಿಸ್ಬೇಕು ಅಂದ್ರೆ 18 ವರ್ಷ ತುಂಬಿರಬೇಕು. 18 ವರ್ಷ ತುಂಬಿದ ಮಕ್ಕಳಿಗೆ ಡ್ರೈವಿಂಗ್ ಲೈಸೆನ್ಸ್ ಕೊಡ್ತಾರೆ.
ಡ್ರೈವಿಂಗ್ ಲೈಸೆನ್ಸ್ ತಗೋಬೇಕು. ನೀವು ಏನಾಗುತ್ತೆ, ನನಗೆ ಗಾಡಿ ಓಡ್ಸಕ್ ಬರ್ತದೆ, ನಾನು ಗಾಡಿ ಓಡಿಸ್ತೀನಿ, ಕಾನೂನಿನಲ್ಲಿ ಅದಕ್ಕೆ ಅವಕಾಶ ಇಲ್ಲ. ತಂದೆ ತಾಯಿ ನೀವು ತಿಳ್ಕೋಬೇಕು. ಯಾಕೆ ನಾವು ನಿಮಗೆ ಅನ್ಸ್ಬೋದು, ಏನಪ್ಪ ಪೊಲೀಸ್ನವರು ಭಾರಿ ಹ್ಯಾರಾಸ್ಮೆಂಟ್ ಮಾಡ್ತಾ ಇದ್ದಾರೆ, ಪೊಲೀಸ್ನವರು ಭಾರಿ ತೊಂದರೆ ಕೊಡ್ತಾ ಇದ್ದಾರೆ. ಇದು ತೊಂದರೆ ಕೊಡುವಂಥದ್ದಲ್ಲ, ನಿಮಗೆ ಅವೇರ್ನೆಸ್ ಇರಬೇಕು, ನಿಮಗೆ ಜ್ಞಾನ ಇರಬೇಕು, ತಂದೆ ತಾಯಿಗೆ ಅದರ ಜ್ಞಾನ ಇರಬೇಕು, ಕಾನೂನಿನ ಜ್ಞಾನ ಇರಬೇಕು. ನಾವು ಮಕ್ಕಳಿಗೆ ಗಾಡಿಯನ್ನ ಕೊಡಬಾರ್ದು. ಅವ್ರು ಏನ್ ಮಾಡ್ತಾರೆ, ನಿಮಗೆ ಗೊತ್ತಿಲ್ಲದಂಗೆನೆ ಕೀ ತಗೊಂಡು ಗಾಡಿ ಓಡಿಸ್ಕೊಂಡು ಹೋಗ್ತಾರೆ. ಇದು ಎಲ್ಲ ಮನೆಗಳಲ್ಲಿ ನಡೆಯುವಂಥದ್ದು. ಬಟ್ ತಂದೆ ತಾಯಿಗಳು ಅದ್ರ ಬಗ್ಗೆ ಸ್ಟ್ರಿಕ್ಟ್ ಆಗಿ ಮಕ್ಕಳಿಗೆ ಹೇಳಬೇಕು, 18 ವರ್ಷದ ಒಳಗಡೆ ಇದ್ರೆ ಗಾಡಿ ಓಡಿಸ್ಬೇಡ, ಕೇಸ್ ಹಾಕ್ತಾರೆ.
ಸ್ಪೆಷಲ್ ಡ್ರೈವ್ ಲೈಸೆನ್ಸ್ ಬಗ್ಗೆ ಸ್ಪೆಷಲ್ ಡ್ರೈವ್ ಮಾಡ್ತೀವಿ. RTO.
ಅದೇ ರೀತಿ ನೆಕ್ಸ್ಟ್ ಈಗ ಚಿಂತಾಮಣಿಯಲ್ಲೇ RTO office ಇದೆ, ನಿಮಗೆ ಇಲ್ಲೇ DL ತಗೋಬಹುದು. ನಾವು ಕೂಡ RTO ಅವರಿಗೆ ರಿಕ್ವೆಸ್ಟ್ ಮಾಡ್ತೀವಿ, ಒಂದು ಸ್ಪೆಷಲ್ ಡ್ರೈವ್ ಮಾಡಿ ಯಾರ್ಯಾರು 18 ವರ್ಷ ಆಗಿದೆ ಅಂತ ಮಕ್ಕಳಿಗೆ ಯಾರಿಗೆ ಗಾಡಿ ಓಡಿಸೋಕ್ ಬರುತ್ತೆ ಡ್ರೈವಿಂಗ್ ಲೈಸೆನ್ಸ್ ಕೊಡಿಸಿ ಅಂತೇಳಿ ಒಂದು ಕ್ಯಾಂಪೇನ್ ಮಾಡ್ತೀವಿ ನಾವು ಕೂಡ. ಆದಷ್ಟು ನೀವು ಲೈಸೆನ್ಸ್ ತಗೊಳ್ಳಿ ಒಂದು. ಎರಡನೇದು, ಬಹಳಷ್ಟು ವೆಹಿಕಲ್ ಈಗ ಇದರಲ್ಲಿ ನೋಡಿದ್ರೆ 90% ಟೂ ವೀಲರ್ಗೆ ಇನ್ಶೂರೆನ್ಸ್ ಇರಲ್ಲ. ಯಾಕಂದ್ರೆ
ವೈಲೇಷನ್ಸ್ ಇದೆ, ನಂಬರ್ ಪ್ಲೇಟ್ ಸರಿ ಇಲ್ಲ, ಮೇಂಟೆನೆನ್ಸ್ ಸರಿ ಇಲ್ಲ, ಇನ್ಶೂರೆನ್ಸ್ ಇರಲ್ಲ.
ಪ್ರತಿ ವರ್ಷ ಇನ್ಶೂರೆನ್ಸ್ ಕಟ್ಟಬೇಕು, ಪ್ರತಿ ವರ್ಷ ಇನ್ಶೂರೆನ್ಸ್ ಕಟ್ಟಬೇಕು. ನಿಮಗೆ ಇದರ ಕಷ್ಟ ಯಾವಾಗ ಗೊತ್ತಾಗ್ತದೆ ಅಂದ್ರೆ, ಏನಾದರೂ ಆಕಸ್ಮಿಕವಾಗಿ ಆದಾಗ ಮಾತ್ರ ನಿಮಗೆ ಅದರ ನೋವು ಗೊತ್ತಾಗುತ್ತೆ. ಆಗಬೇಕು ಅಂತ ನಾವು ಹೇಳ್ತಾ ಇಲ್ಲ, ಆಗಬಾರ್ದು, ಯಾರಿಗೂ ಆಕ್ಸಿಡೆಂಟ್ ಆಗಬಾರ್ದು, ಎಲ್ಲೂ ಆಕ್ಸಿಡೆಂಟ್ ಆಗಬಾರ್ದು. ಬಟ್ ಆದಾಗ, ಯಾಕಂದ್ರೆ ರೋಡ್ನಲ್ಲಿ ನಾವು ಹೋಗ್ತಾ ಇರ್ತೀವಿ, ನಮ್ಗೇನ್ ಗೊತ್ತಾಗಲ್ಲ. ನೀವು ಕರೆಕ್ಟಾಗಿ ಓಡಿಸ್ತಾ ಇದ್ರು ಹಿಂದ್ಗಡೆಯಿಂದ ಇನ್ಯಾರೋ ಬಂದು ಹೊಡೆದ್ರು ಆಕ್ಸಿಡೆಂಟ್ ಆಗತ್ತೆ. ಆವಾಗ ನಿಮಗೆ ಅದರ ವ್ಯಾಲ್ಯೂ ಗೊತ್ತಾಗತ್ತೆ. ಇನ್ಶೂರೆನ್ಸ್ ಇಲ್ಲ ಅಂದ್ರೆ ನಾಳೆ ಏನ್ ಸಮಸ್ಯೆ ಆಗತ್ತೆ, ಕ್ಲೈಮ್ಸ್ಗೆ ಏನ್ ಸಮಸ್ಯೆ ಆಗತ್ತೆ, DL ಇಲ್ಲದೆ ಇದ್ದವನು ಗಾಡಿ ಓಡಿಸಿದ್ರೆ ಆವಾಗ ಏನ್ ಸಮಸ್ಯೆ ಆಗತ್ತೆ ಅನ್ನುವಂಥದ್ದು ನಿಮಗೆ ಆವಾಗ ನೋವು ಗೊತ್ತಾಗತ್ತೆ. ಅಲ್ಲಿವರೆಗೆ ನಿಮಗೆ ಅದರ ನೋವು ಗೊತ್ತಾಗಲ್ಲ. ಯಾಕೆ ಇದನ್ನ ಹೇಳ್ತಾ ಇದೀವಿ ಅಂದ್ರೆ ನಿಮ್ಮ ಒಳ್ಳೇದಕ್ಕೆ ಹೇಳ್ತಾ ಇದೀವಿ. ನಮಗೇನದನ್ನ ನಿಮ್ಗೆ ಕೇಸ್ ಹಾಕಿ ನಿಮ್ಮನ್ನ ಫೈನ್ ಕಟ್ಟಿಸ್ಕೊಂಡು ನಮಗೇನು ಲಾಭ ಆಗ್ಬೇಕಾಗಿಲ್ಲ. ಬಟ್ ನಿಮಗೆ ಅದರ ಜ್ಞಾನ ಇರಬೇಕು. ನೀವು ಕೊಡಬಾರ್ದು ಮಕ್ಕಳಿಗೆ, ಲೈಸೆನ್ಸ್ ಇಲ್ಲದ ಮಕ್ಕಳಿಗೆ ಗಾಡಿ ಓಡಿಸೋಕೆ ಕೊಡಬಾರ್ದು ಅನ್ನುವಂಥದ್ದು ನಮ್ಮ ಉದ್ದೇಶ. ಅರ್ಥ ಆಯ್ತಲ್ಲ? ತಂದೆ ತಾಯಿಗಳಿಗೆ, ಎಸ್ಪೆಷಲಿ ತಂದೆ ತಾಯಿಗಳಿಗೆ. ಆಮೇಲೆ ಮಕ್ಕಳು ಅಷ್ಟೇ, ನೀವು ನಿಮಗೆ ಲೈಸೆನ್ಸ್ ಇಲ್ಲದೆ ಇದ್ದಾಗ ಓಡಿಸ್ಬಾರ್ದು, ಯಾವುದೇ ಕಾರಣಕ್ಕೂ ಗಾಡಿಯನ್ನ ಓಡಿಸಬಾರ್ದು. ಟೂ ವೀಲರ್ ಆಗಲಿ ಅಥವಾ ಫೋರ್ ವೀಲರ್ ಆಗಲಿ, ಯಾವುದು ನಿಮಗೆ ಓಡಿಸೋಕೆ ಬರ್ಬೋದು, ಬಟ್ ನೀವು ಸಾರ್ವಜನಿಕ ರಸ್ತೆಯಲ್ಲಿ ಬರುವಂಗಿಲ್ಲ.
ಸಾರ್ವಜನಿಕ ರಸ್ತೆಯಲ್ಲಿ ನೀವು ಗಾಡಿ ಓಡಿಸುವಂಗಿಲ್ಲ. ನಿಮ್ಮಿಂದ ಅಚಾತುರ್ಯ ನಡೆದ್ರೂ ಸಮಸ್ಯೆ ಆಗುತ್ತೆ, ನಿಮ್ಮ ಮೇಲೆ ಅಚಾತುರ್ಯ ಆದ್ರೂ ಕೂಡ ಸಮಸ್ಯೆ ಆಗುತ್ತೆ. ಈಗ ಕಾನೂನು ಬಹಳ ಸ್ಟ್ರಿಕ್ಟ್ ಆಗಿದೆ, ಫೈನ್ ಸಿಕ್ಕಾಪಟ್ಟೆ ಜಾಸ್ತಿ ಮಾಡಿಟ್ಟಿದ್ದಾರೆ. ಹಾಗಾಗಿ ನಿಮಗೆ ಇದರ ಅರಿವು ಇರಬೇಕು, ಅರ್ಥ ಆಯ್ತಲ್ಲ? ನೀವು ಹೋಗಿ ಮಕ್ಕಳನ್ನ ಡ್ರಾಪ್ ಮಾಡಿ, ಇಲ್ಲ ಪಿಕಪ್ ಮಾಡಿ ಮಕ್ಕಳನ್ನ ಸ್ಕೂಲಿಂದ. ನೀವು ಅವ್ರ ಕೈಗೆ ಗಾಡಿ ಕೊಟ್ಟು ಕಳಿಸಿದ್ರೆ ತೊಂದರೆ ಆದ್ರೆ, ಈಗ ಸಾಹೇಬರು ಹೇಳಿದ್ರು ಆಲ್ರೆಡಿ, ಚಿಕ್ಕಬಳ್ಳಾಪುರದಲ್ಲಿ 3 ಸಣ್ಣ ಹುಡುಗರು, 17 ವರ್ಷದ ಹುಡುಗರು ಆಕ್ಸಿಡೆಂಟ್ ಆಗಿ ಡೆತ್ ಆದ್ರೆ ತಂದೆ ತಾಯಿಗೆ ಅದನ್ನ ಆ ನೋವನ್ನ ಬರ್ಸಕ್ಕಾಗತ್ತಾ? ಅದನ್ನ ಮಕ್ಕಳ ಜೀವನ ವಾಪಸ್ ಕೊಡಕ್ಕಾಗತ್ತಾ? ರೋಡ್ನಲ್ಲಿ ಹೋಗುವಾಗ ಏನಾಗತ್ತೆ ಅಂತ ಹೇಳಕ್ಕಾಗಲ್ಲ. ಹಾಗಾಗಿ ಜ್ಞಾನ ಇರಬೇಕು, ಕಾನೂನಿನ ಜ್ಞಾನ ಇರಬೇಕು ಅನ್ನುವಂಥ ಉದ್ದೇಶದಲ್ಲಿ ಇದನ್ನು ಮಾಡ್ತಾ ಇದ್ದೀವಿ.
ಕೇಸ್ ಹಾಕ್ಬೇಕು ಹೇಳ್ತಾರೆ.
ಕೇಸ್ ಹಾಕ್ಬೇಕು ಬೇಡ.
ಎಲ್ಲರೂ ಸೇರಿ 25,000 ಕೊಡಲ್ಲ ಅಲ್ವಾ?
ಮುಂದೆ ಏನ್ ಮಾಡ್ತೀರಿ ಹೇಳಿ?
ಬಟ್ ನಗುತ್ತಾ ಇದ್ದೀರಾ ನೀವು, ಲೈಸೆನ್ಸ್ ಮಾಡಲ್ಲ, ನಾಳೆ ಮತ್ತೆ ಸಿಗ್ತೀರಾ.
ಕಂಪಲ್ಸರಿ ನೋಡಿ, ಲೈಸೆನ್ಸ್ ತಗೊಳಕ್ಕೆ ಏನು ಬಹಳ ಫೀಸ್ ಇಲ್ಲ. ಟೂ ವೀಲರ್ ಲೈಸೆನ್ಸ್ ತಗೊಳ್ಳೋದೇನು ಕಷ್ಟ ಇಲ್ಲ. ಹಾಗಾಗಿ ದಯವಿಟ್ಟು ನಿಮಗೆ ಹೇಳ್ತಾ ಇದ್ದೀವಿ, ದಯವಿಟ್ಟು ಪ್ರತಿಯೊಬ್ಬರು ಕೂಡ DL ತಗೊಳ್ಳಿ.
ಎಲ್ಲ
DL ತಗೊಂಡು ಓಡಿಸಿ, ನಮ್ದು ಏನು ಅಭ್ಯಂತರ ಇಲ್ಲ. DL ಮಾಡಿಸದೆ ಓಡಿಸ್ಬೇಡಿ.
ಟ್ರಾಫಿಕ್ ರೂಲ್ಸ್ ಇಲ್ಲ, ಎಲ್ಲ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡಿ. ನಮ್ಗೆ ನಿಮ್ಗೆ ತೊಂದರೆ ಕೊಡ್ಬೇಕು ಏನೋ ದ್ವೇಷ ಇದೆ ಈ ತರ ಏನೂ ಇಲ್ಲ. ನೋಡಿ, ಜೊತೆ ಪರ್ಸನಲ್ ಎನಿಮಿಟಿ ಇದೆ, ಏನೋ ದ್ವೇಷ ಇದೆ, ಏನೋ ತೊಂದರೆ ಕೊಡಬೇಕು ಪಬ್ಲಿಕ್ಗೆ, ಈ ಕಾರಣ ಬಗ್ಗೆ ಮಾಡ್ತಾ ಇದೀವಿ, ಈ ತರ ಇಲ್ಲ. ನೀವು ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡಬೇಕು, ಲೈಸೆನ್ಸ್ ಇರಬೇಕು ನಿಮ್ಮ ಹತ್ರ, ಮತ್ತೆ ಹೆಲ್ಮೆಟ್ ಯೂಸ್ ಮಾಡಬೇಕು. ಇದು ಎರಡು ಇರ್ತದೆ ನಿಮ್ಮ ಹತ್ರ, ಅಥವಾ ನಿಮ್ಮ ಗಾಡಿ ಸ್ಟಾಪ್ ಮಾಡೋಕ್ಕೆ ಅವಶ್ಯಕತೆ ಇಲ್ಲ. ಅರ್ಥ ಆಗ್ಬೇಕು. ಎಲ್ಲಿಂದ ಬೆಂಗಳೂರಿಗೆ ಹೋಗ್ತಾರಾ? ಬೆಂಗಳೂರು ಪಕ್ಕದಲ್ಲಿ ಇದೆ, 60 ಕಿಲೋಮೀಟರ್ ಇದೆ, ಹೆಲ್ಮೆಟ್ ಹಾಕ್ತಾರ ಅಲ್ಲಿ? ಚಿಂತಾಮಣಿ ಹಾಕಕ್ಕೆ ಏನು ತೊಂದರೆ ಇದೆ? ಆಕ್ಸಿಡೆಂಟ್ ಬೆಂಗಳೂರಲ್ಲಿ ಆಗಲ್ಲ, ಚಿಂತಾಮಣಿಯಲ್ಲಿ ಆಗಲ್ಲ. ಸೇಫ್ಟಿಗೆ ಹಾಕ್ತಾರ, ನಿಮ್ಮ ಸೇಫ್ಟಿಗೋಸ್ಕರ ಇದೆ. ಈ ಟ್ರಾಫಿಕ್ ರೂಲ್ಸ್ ಏನೇನಿದೆ ಎಲ್ಲ ನಿಮ್ಮ ಸೇಫ್ಟಿಗೋಸ್ಕರ ಇದೆ. ಈ ಥರ ಎಲ್ಲ ಪೊಲೀಸ್ ನಿಮಗೆ ತೊಂದರೆ ಕೊಡೋಕ್ಕೆ ರೂಲ್ಸ್ ಮಾಡಿದ್ದಾರೆ ನಿಮ್ಮಿಂದ ಫೈನ್ ತಗೋಬೇಕು, ಈ ಥರ ಇಲ್ಲ, ನಿಮ್ಮ ಸೇಫ್ಟಿಗೋಸ್ಕರ ಇದೆ ಇಲ್ಲ. ಓಕೆ, ನೀವು ಎಲ್ಲರೂ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡ್ತಾರ, ನಮ್ಮ ಕೆಲಸ ಕಡಿಮೆ ಆಗುತ್ತೆ. ನಮ್ಗೇನು ಅವಶ್ಯಕತೆ ಇದೆ ರೋಡಲ್ಲಿ ನಿಂತ್ಕೊಳ್ಳೋಕ್ಕೆ? ನೀವು ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡ್ತಾರ ಅದು ಇಲ್ವಾ? ನಾವು ಬೇರೆ ಕೆಲಸ ನೋಡ್ತೀವಿ. ಹಾಂ.